ಓಂ ಶ್ರೀ ಶ್ರೀಯೇ ನಮಃ. ಎಲ್ಲ ತಾಯಂದಿರ ಹಾಗೂ ಹಿರಿಯರ ಪಾದಕಮಲಗಳಿಗೆ ನಮಿಸುತ್ತಾ, ಇಂದು ನಾನು ಮಹಾಲಕ್ಷ್ಮಿಯ 11 ಶುಕ್ರವಾರದ ಒಂದು ಸಂಕಲ್ಪವನ್ನ, ವ್ರತವನ್ನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಹೇಳಲು ಬಂದಿದ್ದೇನೆ. ಮಹಾಲಕ್ಷ್ಮಿ ಸಂಕಲ್ಪನ ಯಾಕೆ ಮಾಡಬೇಕು ಅಂತಂದ್ರೆ, ಇಂದಿನ ಸಮಾಜದಲ್ಲಿ ನಮಗೆ ಎರಡು ಅತಿ ಅಮೂಲ್ಯವಾಗಿರುತ್ತೆ. ಒಂದು ಒಳ್ಳೆಯ ಆರೋಗ್ಯ ಮತ್ತು ಹಣ. ಒಳ್ಳೆಯ ಆರೋಗ್ಯ ಇದ್ರೂ ಸಹಿತ ಹಣ ಇಲ್ಲಂದ್ರೆ ಜೀವನ ಮಾಡೋಕ್ಕಾಗಲ್ಲ. ಹಣ ಇದ್ದಾಗ ಒಳ್ಳೆ ಆರೋಗ್ಯ ಇಲ್ಲಾಂದ್ರೆ ಜೀವನ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಆರೋಗ್ಯ ಮತ್ತು ಹಣವನ್ನ ಸಂಪಾದನೆ ಮಾಡಬೇಕು ಅಂತಂದ್ರೆ ದುಡಿಲೇಬೇಕಾಗತ್ತ, ಕೆಲಸ ಮಾಡಲೇಬೇಕಾಗತ್ತ. ಜೊತೆಗೆ ಪೂಜೆ ಪುನಸ್ಕಾರಗಳನ್ನು ಮಾಡುತ್ತಾ, ಸಂಕಲ್ಪಗಳನ್ನು ಮಾಡುತ್ತಾ, ವ್ರತಗಳನ್ನು ಮಾಡುತ್ತಾ ನಾವು ನಮ್ಮ ಮನೆಯಲ್ಲಿ ಸಂತೋಷವನ್ನು ನೆಲೆಸಬೇಕು ಅಂತಂದು ಹೇಳ್ಬಿಟ್ಟು ಒಂದು ಸಣ್ಣ ಪ್ರಯತ್ನ ಮಾಡಬೇಕಾಗುತ್ತೆ. ಹಾಗಾಗಿ ಬಂಧುಗಳೇ, ನಾವು ಅನ್ಕೊಂತಾ ಇರ್ತೀವಿ, ನಾವು ಎಷ್ಟು ಪೂಜೆ ಮಾಡಿದ್ವಿ, ಎಷ್ಟು ಸಂಕಲ್ಪ ಮಾಡಿದ್ವಿ, ಎಷ್ಟು ವ್ರತಗಳನ್ನ ಮಾಡಿದ್ವಿ, ಆದ್ರೂ ಸಹಿತ ನಮ್ಗೆ ಒಳ್ಳೇದಾಗ್ಲೇ ಇಲ್ಲ. ಯಾರು ಕೆಟ್ಟವ್ರು ಇರ್ತಾರ ಅವ್ರಿಗೆ ಒಳ್ಳೇದಾಗ್ತಾ ಇಲ್ಲ, ನಾವು ಒಳ್ಳೇದ್ ಮಾಡಿದ್ರು ಸಹಿತ ಕೆಟ್ಟದಾಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಹೀಗಾಗಿ ಹಂಗ ಅನ್ಕೊಳ್ಳೋಕ್ಕಿಂತ ಮುಂಚೆ ಇದೊಂದು ವ್ರತವನ್ನು ಮಾಡಿ ನೋಡಿ. ನಿಮ್ಮ ಒಂದು ಪ್ರಯತ್ನಕ್ಕೆ ಒಂದು ಈ 11 ವಾರದ ಶುಕ್ರವಾರದ ವ್ರತಕ್ಕೆ ನಿಮಗೆ ಪ್ರತಿಫಲ ಸಿಕ್ಕೇ ಸಿಗುತ್ತದೆ ಅನ್ನೋ ಭರವಸೆ ಇದೆ. ಈ ಒಂದು ಸಂಕಲ್ಪವನ್ನ, ವ್ರತವನ್ನ ಸೂರ್ಯ ಉದಯ ಆಗುವುದಕ್ಕೆ ಮುಂಚೆ ಹೇಳ್ಬೇಕಾಗತ್ತೆ. ಶುಭ್ರವಾಗಿ ಸ್ನಾನಾದಿಗಳನ್ನು ಮುಗಿಸ್ಬಿಟ್ಟು, ಶುಭ್ರ ಬಟ್ಟೆಗಳನ್ನು ಉಟ್ಕೊಂಡ್ಬಿಟ್ಟು ಲಕ್ಷ್ಮೀ ಫೋಟೋದ ಮುಂದೆ ಕುಳಿತುಕೋಬೇಕು. ಕುಳಿತುಕೊಂಡ್ಬಿಟ್ಟು ಲಕ್ಷ್ಮಿಗೆ ಪೂಜೆ ಮಾಡಬೇಕು. ಲಕ್ಷ್ಮಿಗೆ ಇಷ್ಟವಾದಂಥ ಕುಂಕುಮ, ಲಕ್ಷ್ಮಿಗೆ ಇಷ್ಟವಾದಂಥ ಹೂಗಳು, ಲಕ್ಷ್ಮಿಗೆ ಇಷ್ಟವಾದಂಥ ಕೆಂಪು ಬಳೆಗಳನ್ನು, ಬಲಗೈಯಿಂದ ಕೆಲ ಮುಷ್ಟಿಗೆ ಆಗುವಷ್ಟು ಸ್ವಲ್ಪ ನಾಣ್ಯಗಳನ್ನು ತೆಗೆದುಕೊಳ್ಬೇಕು. ಆ ನಾಣ್ಯಗಳನ್ನ ಲಕ್ಷ್ಮಿ ಮುಂದೆ ಇಡಬೇಕು. ಇಟ್ಬಿಟ್ಟು ಪೂಜೆ ಮಾಡಬೇಕಾಗತ್ತೆ. ತದನಂತರ ತುಳಸಿ ಗಿಡದ ಮುಂದೆ ಪೂಜೆ ಮಾಡಿ, ತುಳಸಿ ಗಿಡದ ಹತ್ತಿರ ಸಣ್ಣ ಡಬ್ಬೆಯಲ್ಲಿ ಸ್ವಲ್ಪ ತುಪ್ಪವನ್ನು ಇಡಬೇಕು. ನಂತರ ಅಂದ್ರೆ ಶನಿವಾರ ದಿನ, ಶುಕ್ರವಾರ ಎಲ್ಲ ಪೂಜೆ ಮುಗಿಸಿದ ನಂತರ ಶನಿವಾರ ದಿನ ಆ ಇಟ್ಟಂತ ನಾಣ್ಯಗಳನ್ನ ತೆಗೆದುಕೊಂಡು ಮಲಗುವ ಒಂದು ಕೋಣೆ ಪೆಟ್ಟಿಗೆಯಲ್ಲಿ ಇಡಬೇಕಾಗತ್ತ. ಅಂದ್ರೆ ಇದರ ಜೊತೆಗೆ ನಾವು ಅನ್ಕೋಬೇಕು, ಲಕ್ಷ್ಮಿ ಸ್ಥಿರವಾಗಿ ನೀನು ನಮ್ಮ ಮನೆಯಲ್ಲಿ ನೆಲೆಸಮ್ಮ, ಲಕ್ಷ್ಮಿ ಮಹಾಲಕ್ಷ್ಮಿಯೇ ಸ್ಥಿರವಾಗಿ ನಮ್ಮ ಮನೆಯಲ್ಲಿ ನೆಲೆಸು, ಸಂಪತ್ತನ್ನು ವೃದ್ಧಿಸು, ಆರೋಗ್ಯವನ್ನು ವೃದ್ಧಿಸು ಅಂತ ನಾವು ಪ್ರಾರ್ಥನೆ ಮಾಡ್ಬೇಕಾಗತ್ತ.
ನೋಡಿ, ನಾವೆಲ್ಲ ಇದೆಲ್ಲ ಮಾಡ್ತಾ ಇರ್ತೀವಿ, ಆದ್ರೂ ಸಹಿತ ಕೆಲವೊಮ್ಮೆ ನಮಗೆ ಬೇರೆ ಅಸೂಯೆ ಆಗುತ್ತ, ಅವ್ರು ಬೆಳೆದ್ ಬಿಟ್ರಲ್ಲ, ಇವ್ರು ಬೆಳೆದ್ ಬಿಟ್ರಲ್ಲ, ಅವ್ರು ಹಂಗ್ ಮಾಡಿದ್ರಲ್ಲ, ಇವ್ರು ಹಿಂಗ್ ಮಾಡಿದ್ರಲ್ಲ ಅಂತ ವಿಚಾರ ಮಾಡ್ತಾ ಇರ್ತೀವಿ. ಅದಕ್ಕೆ ತಾಯಂದ್ರೆ ನೋಡಿ, ತನುವಿನ ಕೋಪ ತನ್ನ ಸುಟ್ಟಲ್ಲದೆ ನೆರೆಮನೆಯ ಸೂಡದು ಕೂಡಲ ಸಂಗಮ ದೇವ ಅನ್ನೋ ಹಾಗೆ ನಾವು ಇನ್ನೊಬ್ಬರ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ವಿಚಾರ ಮಾಡ್ಕೊಂತ ಹೋದ್ರ ನಮ್ಮ ಮನಸ್ಸು ಹಾಳಾಗತ್ತ. ಹಾಗಾಗಿ ನಾವು ಯಾವತ್ತೂ ಸಹಿತ ಯಾರ ಬಗ್ಗೆ ಯೋಚನೆ ಮಾಡಬಾರ್ದು ಕೆಟ್ಟದಾಗಿ. ನಾವು ನೋಡಿ, ಒಳ್ಳೆ ಮನೆ ಸಾರಿಸ್ಬೇಕಂತೀವಿ, ದೇವ್ರ ಪೂಜೆ ಚೆನ್ನಾಗಿ ಮಾಡ್ಬೇಕಂತೀವಿ, ಸ್ವಚ್ಛವಾಗಿರ್ಬೇಕಂತೀವಿ, ಶುಭ್ರವಾಗಿರ್ಬೇಕಂತೀವಿ. ಆದರೆ ನಮ್ಮ ಆತ್ಮ ಸಾಕ್ಷಿಯನ್ನ ಶುದ್ಧ ಇಟ್ಕೊಳಕ್ ಇಷ್ಟಪಡೋದಿಲ್ಲ. ಆತ್ಮ ಸಾಕ್ಷಿಯನ್ನ ಶುದ್ಧ ಇಟ್ಕೊಂಡಾಗ ನಾವೇನಂತೀವಿ, ನಾವು ಒಂದ್ ಮಾತಲ್ಲಿ ಹೇಳ್ತಾ ಇರ್ತೀವಿ ಕಿಲೋಮೀಟರ್ ಏನು ಅಂತಂದ್ರೆ, ಎನ್ನ ಕಾಲೇ ಕಂಬ ದೇಹವೇ ದೇಗುಲ ಅಂತಂದು ಹೇಳ್ಬಿಟ್ಟು. ಯಾರ್ದ ಆತ್ಮಸಾಕ್ಷಿ ಪರಿಶುದ್ಧವಾಗಿರುತ್ತೋ, ಯಾರ ಮನಸ್ಸು ಪರಿಶುದ್ಧವಾಗಿರುತ್ತೋ ಅವರ ದೇಹವೇ ದೇಗುಲ, ಎನ್ನ ಕಾಲೇ ಕಂಬ ಅಂತಂದು ಹೇಳ್ಬಿಟ್ಟು ಬಸವಣ್ಣರು ಹೇಳ್ತಾ ಇರ್ತಾರ. ತಾಯಂದರೆ, ಪೂಜೆ ಎಲ್ಲ ಆದ ಮೇಲೆ ಬೆಳಿಗ್ಗೆ ಮತ್ತು ಸಾಯಂಕಾಲ, ಬೆಳಗ್ಗೆ 11 ಸಾರಿ, ಸಾಯಂಕಾಲ 11 ಸಾರಿ ಈ ಮಂತ್ರವನ್ನ ಬೇಕು. ಈ ಮಂತ್ರ ಅನ್ನುವುದಕ್ಕಿಂತ ಮುಂಚೆ ಕಾಮಾಕ್ಷಿ ದೀಪವನ್ನ ಉತ್ತರಕ್ಕೆ ಮುಖ ಮಾಡಿ ಹಚ್ಚಿರಬೇಕು. ಮೊಬೈಲನ್ನ ಪಕ್ಕಕ್ಕಿಟ್ಬಿಡಿ. ನಾ ಹೇಳುವ ಮಂತ್ರವನ್ನ ಕೇಳ್ಬಿಟ್ಟು ಈ ಮಂತ್ರವನ್ನು ಪಠಿಸ್ಬೇಕು ತಾವು ಸಹಿತ. ಓಂ ಹ್ರೀಂ ಶ್ರೀಂ ಅಹಂ, ಓಂ ಹ್ರೀಂ ಶ್ರೀಂ ಅಹಂ ಸರ್ವಬಾಧ ವಿನಿರ್ಮುಕ್ತೋ ಧನಧಾನ್ಯ ಸುತಾನ್ವಿತಃ ಮನುಷ್ಯೋ ಮತ್ಸಸಾದೇನ ಭವಿಷ್ಯತಿ ನ ಸಂಶಯಂ. ಓಂ ಹ್ರೀಂ ಶ್ರೀಂ ಹಂ, ಓಂ ಹ್ರೀಂ ಶ್ರೀಂ ಹಂ, ಓಂ ಹ್ರೀಂ ಶ್ರೀಂ ಹಂ, ಓಂ ಹ್ರೀಂ ಶ್ರೀಂ ಹಂ ಸರ್ವಬಾಧ ವಿನಿರ್ಮುಕ್ತೋ ಧನಧಾನ್ಯ ಸುತಾನ್ವಿತ ಮನುಷ್ಯೋ ಮುತ್ಸಸಾದೇನ ಭವಿಷ್ಯತಿ ನ ಸಂಶಯಂ. ಓಂ ಹ್ರೀಂ ಶ್ರೀಂ ಹಂ. ಓಂ ಹ್ರೀಂ ಶ್ರೀಂ ಹಂ. ಓಂ ಶ್ರೀಂ ಹ್ರೀಂ ಹಂ. ಓಂ ಹ್ರೀಂ ಶ್ರೀಂ ಹಂ. ಸರ್ವಬಾಧ ವಿನಿರ್ಮುಕ್ತೋ ಧನಧಾನ್ಯ ಸುತಾನ್ವಿತಃ. ಮನುಷ್ಯೋ ಮತ್ಸ್ಯಸಾದೇನ ಭವಿಷ್ಯತಿ ನ ಸಂಶಯಂ. ಓಂ ಹ್ರೀಂ ಶ್ರೀಂ ಅಹಂ. ಓಂ ಹ್ರೀಂ ಶ್ರೀಂ ಅಹಂ. ಓಂ ಶ್ರೀಂ ಹ್ರೀಂ ಅಹಂ. ಓಂ ಹ್ರೀಂ ಶ್ರೀಂ ಅಹಂ. ಸರ್ವಬಾಧ ವಿನಿರ್ಮುಕ್ತೋ ಧನಧಾನ್ಯ ಸುತಾನ್ವಿತಃ. ಮನುಷ್ಯೋ ಮತ್ಸ್ಯಸಾದೇನ ಭವಿಷ್ಯತಿ ನ ಸಂಶಯಂ. ಓಂ ಹ್ರೀಂ ಶ್ರೀಂ ಹಂ. ಓಂ ಹ್ರೀಂ ಶ್ರೀಂ ಹಂ. ತಾಯಂದರೆ, ಇದರ ಆದ ನಂತರ ತಮಗೆ ಕನಕ ಧಾನ್ಯ ಸ್ತೋತ್ರ ಸಹಿತ ನೀವು ಪಠಿಸಬಹುದು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.